ಅಂತ ಕರಿಯ.
ಓಹೋ, ಹಿಂಗೇನ್ರಿ? ಸ್ವಲ್ಪ ಬಾಯಿ ತಪ್ಪಂದ್ಬಿಡ್ರಿ ಪೊಲೀಸ್ ಸಾಬ.
ಏನು ಗೊತ್ತಾಗಲ್ಲ ನಮ್ಮಂತ ಡ್ಯೂಟಿ ಮೇಲೆ ಪೊಲೀಸ್ ಎತ್ತ ಬೇಕಾದ ಮಾತಾಡಿದ್ರ ನೀನು ಸುಳ್ಳು ಕೇಸ್ ಹಾಕಿ ಅರೆಸ್ಟ್ ಮಾಡ್ತೀರ. ಇವು ಅಂಡರ್ ಅರೆಸ್ಟ್.
ಇವ್ವ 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 ಸಾಬ, ಹಿಂಗ್ಯಾಕ್ ಮಾತಾಡ್ತೀರಿ ನೀವು? ಅಲ್ಲ, ಬಾಯಿ ತಪ್ಪ ಏನೋ ಒಂದು ನುಡಿ ಅಂದಿನಿ, ಅದಕ್ಕ ಕೇಸ್ ಹಾಕ್ತೇನಂತಿರಲ್ಲ, ಹಂಗೆಲ್ಲ ಮಾಡ್ಬೇಡ್ರಿ.
ಇನ್ನು ಏನು ಮಾತಾಡಬೇಕಂತಿ? ಕಳ್ಳ ಅಂದೆ, ಕಳ್ಳ ಅಂದೆ, ಗುಂಡ ಅಂದೆ, ಪೊಲೀಸ್ ಸಾಬ ಅಂದೆ. ನೀನ್ ಏನ ಮಾಡ್ಬೇಕು ಅಣಿಗೆ?
ನೋಡ್ರಿ, ಹೋಗ್ಲಿ ಬಿಡ್ರಿ ಪೊಲೀಸ್ ಸಾಹೇಬ್ರ, ಯಾಕಂದ್ರ ನೆಟ್ಟಗ ಇನ್ನು ಮೇಲಿಂದ ಪೊಲೀಸ್ ಮಾವ ಅಂತ ಕರಿತೀನಿ, ಏನಂತೀರಿ?
ನೀ 500 ರೂಪಾಯಿ ದಂಡ ಕೊಡ್ತೀನಂದ್ರ ನಿಲ್ಲ.
ಯವ್ವ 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 ಯವ್ವ, ಪೊಲೀಸ್ ಸಾಹೇಬ್ರ ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು ಅಂತೀನಿ. ಅಲ್ರಿ, ನನಗೆ ವ್ಯಾಪಾರ ಆಗುದು 200 ರೂಪಾಯಿ ಆಗುದಿಲ್ಲ, 500 ರೂಪಾಯಿ ಹೆಂಗ್ ಕೊಡ್ಲಿ? ನೋಡ್ರಿ, ನನ್ನ ಹತ್ರ 200 ರೂಪಾಯಿ ಕೊಡ್ತೀನಿ ನೋಡ್ರಿ, ಇಸ್ಕೊಡ್ರಿ.
ಇನ್ನೂ ಹೆಚ್ಚು ಮಾತಾಡಿದ್ರ 1000 ರೂಪಾಯಿ ಆಕೈತ್ ನೋಡ.
ಹಂಗೆಲ್ಲ ಮಾಡ್ಬೇಡ್ರಿ, ಸರ್ಕೊಂತ ಒಟ್ಟ ಬರಕ್ಕೂ ಹೋಗ್ಬೇಡ್ರಿ, ಯಾಕಂದ್ರ ನನ್ನ ಹತ್ರ ದುಡ್ಡ ಇಲ್ಲ.
ಸುತ್ತ ಮಂದಿ ಸುತ್ತಮುತ್ತ ಯಾರೆಲ್ಲ ಎಳಗು ಎತ್ತ
ಅದಕ್ಕೇನಾಯ್ತು ಈಗ?
ಅದ ನಿನ್ನ ಪಾಕಿಟ್ ರೊಕ್ಕ ಎತ್ತಂದ್ಯ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ನನ್ನ ಪಾಕಿಟ್ ರೊಕ್ಕ ಎತ್ತಕ 1 ರೂಪಾಯಿ ಸಕ ಇಲ್ಲ, ಅದಕ್ಕ ಹೆಂಗ ಮಾಡ್ಲಿ ಅನ್ನತ್ತೀನಿ.
ಎಷ್ಟು ಇದ್ದಟ್ಟು ಕೊಡ್ರಿ.
ಏ ಏನ್ರಿ ಅದ್ ಎತ್ತದು?
200 ರೂಪಾಯಿ ರೀ.
ಆಗ್ಲಿಂತ ಎತ್ತು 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 ಅನ್ನಕತ್ತಿದ್ದಿ ನೋಡ, ಮತ್ತ ಎತ್ತು ಎತ್ತು ಅನ್ನತಿ. ಈ ಹುಡುಗಂದ್ರೆ ಏನಂತ ತಿಳ್ಕೊಂಡಿನಿ ನೋಡ್ರಿ. ನನ್ 2 ರೂಪಾಯಿ ಸಕ ಇಲ್ಲ, ಅದ ಒಂದ್ ಸ್ವಲ್ಪ ಇದ್ದಿರ್ಬೋದು ನೋಡ್ತೀನಿ, ಒಂದ್ 200 ರೂಪಾಯಿ ಅವನು ಕೊಡ್ತೀನಿ, ಹೋದ್ಬಿಡ್ರಿ. 500 ರೂಪಾಯಿ ನನ್ನ ಕೈಲಿಂದ ಕೆಲಸ ಆಗೋದೇ ಇಲ್ಲ.
ಕೊಡ ಅವನ ಇದ್ದಟ್ಟು ಕೊಡ ರೊಕ್ಕ ರೊಕ್ಕ.
ಏನು ಯಾ ಎದು ಕೊಡ್ಬೇಕ್ರಿ ನಿಮಗ? ನೋಡ್ರಿ, ಕೊಡ್ತೀನಿ ಖರೆ, ಆದ್ರ ನೀವು ಕೇಸ್ ಹಾಕ್ಬಾರ್ದ ಮತ್ತ.
ಹೆಂಗೈತ್ ನೋಡ ನಿಂಗಿ ಈ ನಕಲಿ ಪೊಲೀಸ್ ಮಾಣಿಗಣ ಚಮತ್ಕಾರ.
ಓ, ನನ್ನ ಸೀರೆಗಿನ ಸೂರ, ನನ್ನ ಕೋದಗಿನ ಪೀರ. ಅಲ್ಲ, ಹಿಂಗಾಯ್ತೆ ನಿನ್ನ ಮಸಲಾತು. ಹೌದು, ಯಾಕೆ ಬಂದು ನಿನಗ ಕಾಕಿ ಡ್ರೆಸ್?
ಯಾರ ನಿಂಗೆ?
ಏ ನಕಲಿ, ಯಾಕೆ ಹಿಂಗ್ ಮಾಡಿದಿ ನೀನ? ಅಲ್ಲ, ಹೋಗ್ ಬರ್ತೀನಿ ಇನ್ನ. ನಿಮ್ಮ ಕೆಲಸ ಏನಿಲ್ಲ, ಇನ್ ಹೋಗ್ಬರ್ರಿ. ಯಾರೋ ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿ
ಮಾಡದಂಗ ಮನಸ್ಸಿಗೆ ತ್ರಾಸ.
ಅಂತ ಎಲ್ಲ ಗುಡ್ದಾಗ ಭಂಡಾರ ಹಚ್ಚ ಕೆಲಸ ಮಾಡ್ತೇನ.
ಏ ಏ, ಏ, ತಮಾಷೆ ಮಾಡಕ್ ಹೋಗ್ಬೇಡ ನೀನು. ಯಾಕಂದ್ರ ನಾನಂತ ಏನಂತ ತಿಳ್ಕೊಂಡಿ? ನನ್ನ ಹಣ್ಣಿನ ವ್ಯಾಪಾರ ಎಲ್ಲ ಕರೆಕ್ಟ್ ಆಗತೈತಿ. ಮೊದಲು ಚೊಕ್ಕ ರೊಕ್ಕ ತೆಗಿ, ಆ ನಂತರ ಬರ್ತೀನಂತ.
ಏ ನಿಂಗೆ ನಿನ್ನ ತಾಕ ಯಾವ ಹಣ್ಣದಾವ?
ನನ್ನ ಹತ್ರ ಸಣ್ಣನ ಅದಾವು, ದಪ್ಪನ ಅದಾವು, ಉದ್ದನ ಅದಾವು, ಯಾವ ಬೇಕ?
ನಿನ್ನ ತಾಕದಾವಲ್ಲ ನಿಂಗೆ ಎರಡು ತುಂಡಣ ಮ್ಯಾಲ.
ಏ, ಏನವ?
ಅವನು ಕೊಡ್ತೇನ?
ಏ, ಏನವ?
ಅವಲ್ಲ ಮ್ಯಾಲ ಹಣ್ಣ.
ಏಯ್, ಯಾಕ ಉದ್ದನು ಬೇಡ ಏನ್ ನಿನಗ? ಯಾಕ ಅವೆರಡು ಮೋಸಂಬಿ ಹಣ್ಣಿಗೆ ಕೈ ಹಾಕಿಯಲ್ಲ?
ನಮ್ಮಂತ ಹರಿಯದ ಹುಡುಗರ ದುಂಡೋಣ ಹಣ್ಣ ಕೈಯಾಗ ಹಿಡ್ದ ಮನಸ್ಸು ಬಲ್ಲಂಗ ಹೆಚ್ಚಿಕೆ ಆ ಹಣ್ಣಿನ ರುಚಿ ನೋಡಿದ್ರೆ ತುಂಬಾನ ಹಣ್ಣು ಹಿಂಗೆ ತುಂಬಾ.
ಅಯ್ಯಯ್ಯ, ಬಾಯನ್ ಜೋಲ್ಸೋರ್ದ ಓರ್ಸ್ಕೋದ್ರ ಮೊದಲು ಹೆಂಗ್ ಹೇಳಾಕತ್ತ ನೋಡು, ಎರಡು ಹಿಚಿಕ್ತಾನಂತ. ಅಯ್ಯಯ್ಯ ನನ್ನ ಸೋರ, ಮೊದಲ ಚಂತಾಗ ನಡೆ ಕಲಿ, ಆ ನಂತರ ಕೈ ಹಾಕಕಂತ ನೋಡು ಹುಡುಗ, ಅಂತ ಎಲ್ಲ ಕೊಡಾಕ ಪುರೋಟ ಆಗುದಿಲ್ಲ.
ಹಣ್ಣು ಇನ್ ಹಿಂಗ ಕೊಟ್ಟ ನೋಡ ಹೆಂಗ ಬಿರ್ಸಿದ್ರ ತಗೊಳ್ಳೋಣ. ಎಲ್ಲಾರು ಹಿಚ್ಕಾಡಿ ಕೈ ಹಾಕಿ ಮೆತ್ತಗ ಮಾಡಿದ್ರ ನಾ ತಗೊಳಲ್ಲ ನೋಡ ಹುಡುಗಿ.
ಏ ಏ, ಏ, ಹುಡುಗ, ಅವ್ ಬಾಳ ಅಂದ್ರ ಬಾಳ ಗಟ್ಟಿದವ, ಮತ್ತ ಬಾಳ ಅಂದ್ರ ಬಾಳ ಗಟ್ಟಿದವ. ನಿನ್ನ ಕೈಯಾಗ ಅಂಕರು ಮೆತ್ತಗ ಆಗಾಕ ಸಾಧ್ಯನೇ ಇಲ್ಲವು.
ದುಬಾರಿ ಅಂದ್ರೆ 200, 300, 400 ಹೇಳ.
ಹೇಳೇನ್ ಮತ್ತ? ನೋಡು, ಎರಡಕ್ಕೂ 200 ರೂಪಾಯಿ ಆಗತ್ ನೋಡಿ, ಏನ್ ಹೆಂಗಂತಿ?
ಎರಡಕ್ಕೂ ನೀನು ದುಂಡನೆ 200 ಆದ್ರೂ ಈ ಮಂಗಣಿ ಕಡಿಮೆನ. ಆದ್ರೆ ಬಿರುಸಿದ್ರ ನಾ ತಗೊಳ್ಳವ. ಎಲ್ಲಾರು ಅಲ್ಲಿ ನಂಗ ಸಂಗಪ್ಪವ ಗಿಗ್ಗರ್ ಸಡ್ಕ ಎಲ್ಲಾರು ಹೆಚ್ಚಿಗೆ ಮೆತ್ತಗ ಮಾಡಿದ್ರ ನಾ ತಗೊಳಲ್ಲ ನೋಡು.
ಏ, ಬಿಡ್ಸದ ತಗೋರ ಮೂಳ, ಹಳೆ ಮೂಳ. ಅವ್ರ ಇವ್ರ ಹೆಸರು ಹೇಳದ. ನಿನ್ನ ತಗೊಳ ಇಷ್ಟ ಐತಿಲ್ಲ ಹೇಳ. ತಗೊಂತಿದ್ರ ತಗೋ, ಇಲ್ಲಿಕಂದ್ ಜಾಗ ಖಾಲಿ ಮಾಡು.
ಹಂಗಾದ್ರ ಉದ್ರಿ ನೋಡ.
ನಡಿ, ನೀನ್ ಜಾಗ ಖಾಲಿ ಮಾಡು. ಇಲ್ಲಿ ನಿಲ್ಲೋ ಅವಶ್ಯಕತೆನೇ ಇಲ್ಲ. ಹೆಂಗ ದಿಮಾಕ್ ಮಾಡಕೊಂಡ ಮಾತಾಡಕತ್ತಿದ್ದ, ಹಿಚ್ಚಕ್ತೀನಿ ನಾನು ಹಿಚ್ಚಕ್ತೀನಿ ಅಂತಂದ.
ಜಾಗ ಖಾಲಿ
ಕಿಸೆದಾಗ ಒಂದ್ 10 ರೂಪಾಯಿ ಇಲ್ಲ, ಎಷ್ಟು ದಿಮಾಕ್ ಮಾಡ್ಕೊಂಡ್ ಹೇಳಾತ.
ಲಾಜ.
ಎಲ್ಲಿಗೆ?
ಗೋಕಾಕ ಶ್ರೀ ಲಾಜ ಗೋಕಾಕ ಲಾಜನಾಗ.
ಹೌದಾ? ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಏ ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ. ಏ ಹುಡುಗ, ಲಾಜ್ ಏನೋ ಬ್ಯಾಡ.
ಏನ ಹುಡುಗಿ? ಎಲ್ಲಿಗೆ?
ಇಲ್ಲ ಮುಂದೆ ಹೋಗೋಣಲ್ಲ.
ಎಲ್ಲೇ?
ಅದೇ ಅಲ್ಲ, ಕಬ್ಬಿನ ಪಡೆದಾಗ ಒಪ್ಪಿ ನೋಡಕ.
ಹುಡುಗಿ.
ಮತ್ತೆಲ್ಲ ಹೋಗೋಣ.
ಯಾವ್ರ?
ಅವ್ರಿಗೆ ಹೋಗೋಣ, ಪಟ್ಪಟ್ ನೀನೇ ಹೇಳ್ಬಿಡಲ್ಲ.
ಮುಧೋಳ ಲಾಜನಾಗ.
ಐತಿ ನಿನ್ನ ತಿಂಡಿ.
ಎಷ್ಟು ಐತೆ?
ಹಾ.